ಕಮಲ್ನಾಥ್ಗೆ ಕಮಲದ ಅಚ್ಚಿದೆಯೋ ಅಥವಾ ಕೈ ಮುದ್ರೆ ಇದೆಯೋ ಅಥವಾ ಕಮಲದಲ್ಲಿ ಕೈಗಳಿವೆಯೋ ಅಥವಾ ಕೈಯಲ್ಲಿ ಕಮಲ ಇದೆಯೋ ಗೊತ್ತಾಗದ ಹಾಗೆ ಆಗ್ಬಿಟ್ಟಿತ್ತು. ಈಗ ಬಿಜೆಪಿ ಬಾಗಿಲು ಮುಚ್ಚಿದ ಮೇಲೆ ಮತ್ತೆ ಕಾಂಗ್ರೆಸ್ ಬಾವುಟವನ್ನ ಹಿಡಿದು ನಾಟಕ ನಡೆಸಿರುವಂತಹ ಕಮಲ್ನಾಥ್ ಕಾಂಗ್ರೆಸ್ಗಾದ್ರೂ ಯಾಕೆ ಬೇಕಾಗಿದ್ದಾರೆ ಈಗ? ಕಮಲ್ನಾಥ್ ರಾಜಕೀಯ ದುರಾಸೆ ಅವರನ್ನು ಎಷ್ಟು ಹಾಸ್ಯಾಸ್ಪದ ನಾಯಕನನ್ನಾಗಿಸಿತ್ತು ಅನ್ನೋದಕ್ಕೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದಂತಹ ಮೀಮ್ಗಳೇ ಸಾಕ್ಷಿ. ಅಷ್ಟಕ್ಕೂ ಕಮಲ್ನಾಥ್ಗೆ ಆಹ್ವಾನ ಬಂದಿದ್ದು ವೀಕೆಂಡ್ ಪಾರ್ಟಿಗೆ ಹೊರತು ಭಾರತೀಯ ಜನತಾ ಪಾರ್ಟಿಗೆ ಅಲ್ಲ ಅನ್ನುವಲ್ಲಿಂದ ಹಿಡಿದು ಆಫರ್ ಲೆಟರ್ ಸಿಗದೆ ರಾಜೀನಾಮೆಯನ್ನ ಕೊಟ್ಟುಬಿಟ್ರು ಅನ್ನೋ ಅಲ್ಲಿವರೆಗೂ ಜನ ಆಡ್ಕೊಳ್ಳುವಂತಾಯ್ತು. ಕಾಂಗ್ರೆಸ್ ಕಡೆಯವರನ್ನ ಸೆಳೆಯುವಂತಹ ಬಿಜೆಪಿಯ ಕೊಳಕು ರಾಜಕೀಯ ಕೂಡ ಲೇವಡಿಗೆ ತುತ್ತಾಯ್ತು. ಕಾಂಗ್ರೆಸ್ ಮುಕ್ತ ಭಾರತ ಎನ್ನುವಂತಹ ಬಿಜೆಪಿ ಮಾತ್ರ ಕಾಂಗ್ರೆಸ್ ಯುಕ್ತವಾಗ್ತಾ ಇರೋದು, ಕಾಂಗ್ರೆಸ್ನವರೇ ಬಿಜೆಪಿಯೊಳಗೆ ತುಂಬಿ ಹೋಗ್ತಾ ಇರೋದು ನಿಜಕ್ಕೂ ತಮಾಷೆಯ ಸಂಗತಿಯಾಗಿದೆ. ಬಿಜೆಪಿ ಬಾಗಿಲು ಕಮಲ್ನಾಥ್ ಪಾಲಿಗೆ ಶಾಶ್ವತವಾಗಿ ಮುಚ್ಚಿದೆಯಾ ಅಥವಾ 2024ರ ಚುನಾವಣೆಯ ನಂತರ ಮತ್ತೆ ಅದು ತೆರೆದುಕೊಳ್ಳಲಿದೆಯಾ? ಆದ್ರೆ ಈಗಂತೂ ಕಮಲ್ನಾಥ್ ಮತ್ತೆ ಕಾಂಗ್ರೆಸ್ ಕಡೆಗೇನೆ ಓಡೋಡಿ ಬಂದಿದ್ದಾರೆ. ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಪಾಲ್ಗೊಳ್ಳುವಂತೆ ಪಕ್ಷದ ಕಾರ್ಯಕರ್ತರು ಹಾಗೂ ರಾಜ್ಯದ ಜನತೆಗೆ ಮಧ್ಯಪ್ರದೇಶದ ಕಾಂಗ್ರೆಸ್ ನಾಯಕ ಕಮಲ್ನಾಥ್ ಕೇಳ್ಕೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರು ದೇಶಾದ್ಯಂತ ಬೀದಿಗಿಳಿದು ಅನ್ಯಾಯದ ವಿರುದ್ಧ ನಿರ್ಣಾಯಕ ಹೋರಾಟವನ್ನ ಘೋಷಣೆ ಮಾಡಿರುವಾಗ ಈ ಕಮಲ್ನಾಥ್ ತನ್ನ ಮತ್ತು ತನ್ನ ಪುತ್ರನ ಹಿತಚಿಂತನೆಯಲ್ಲಿ ತೊಡಗಿದ್ರು. ಆದ್ರೆ ಯಾವಾಗ ಬಿಜೆಪಿ ದಿಢೀರನೆ ಬಾಗಿಲನ್ನ ಮುಚ್ಚುತ್ತೋ ಆಗ ಕಮಲ್ನಾಥ್ಗೆ ಕೈ ಮಾತ್ರ ಗತಿ ಅಂತ ಕಂಡಿದೆ. ಹಾಗಾಗಿನೇ ಈಗ ಈ ಹೊಸ ವರಸೆ. ಬಿಜೆಪಿ ಪಾಳೆಯವನ್ನ ಸೇರಿಯೇ ಬಿಟ್ರು ಅನ್ನುವಂತೆ ಕಂಡಿದ್ದವರು ಈಗ ಒಂದು ಒಗ್ಗಟ್ಟಾಗಿ ಯಾತ್ರೆಯಲ್ಲಿ ಪಾಲ್ಗೊಳ್ಳಲು ಕಾರ್ಯಕರ್ತರಿಗೆ ಕರೆ ನೀಡ್ತಾ ಇರೋದು ಎಷ್ಟು ಹಾಸ್ಯಾಸ್ಪದ ಅಲ್ವಾ? ಕಾರ್ಯಕರ್ತರೇ ಆಡ್ಕೊಂಡು ನಗೋದಿಲ್ವಾ ಈಗ? ಕಮಲ್ನಾಥ್ ಉಪದೇಶ ಕಾಂಗ್ರೆಸ್ನವರಿಗೆ ಬೇಕಾಗಿದೆಯಾ? ರಾಜ್ಯಸಭೆ ಚುನಾವಣೆಗೆ ತಮ್ಮನ್ನ ಅಭ್ಯರ್ಥಿಯಾಗಿ ಪರಿಗಣಿಸಲಿಲ್ಲ, ಜೊತೆಗೆ ಅಭ್ಯರ್ಥಿ ಆಯ್ಕೆ ಮಾಡುವಾಗ ತಮ್ಮ ಜೊತೆ ಸಮಾಲೋಚಿಸದೆ ಗ್ವಾಲಿಯರ್ ಚಂಬಲ್ ಕ್ಷೇತ್ರದ ರಾಜಕಾರಣಿ ಅಶೋಕ್ ಸಿಂಗ್ ಅವರನ್ನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿರೋದಕ್ಕೆ ಕಮಲ್ನಾಥ್ ಮುನಿಸ್ಕೊಂಡಿದ್ರು.